Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಮಧ್ಯಾಹ್ನ ಮೇಲೆ ಬ್ಲಾಗ್ನ ಮಾಡ್ತಾ ಇದ್ದೀನಿ. ಇವಾಗ 3 ಗಂಟೆಯಿಂದ. ಸೊ ಮನೆಯಲ್ಲೇ ಇದ್ದೀವಿ. ಇವತ್ತು ಗುರುವಾರದ ಒಂದು ಡೈಲಿ ಬ್ಲಾಗ್ ಆಗಿರುತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡಾರ್ದೆ ಪೂರ್ತಿ ನೋಡಿ. ವಿಡಿಯೋಸ್ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ ಒಂದು ಡೈಲಿ ಬ್ಲಾಗ್ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ ಫ್ರೆಂಡ್ಸ್, ಎಲ್ಲ ಕೆಲಸನ ಮುಗಿಸ್ಕೊಂಡು ಸ್ನಾನನ ಮುಗಿಸಿ ಇವಾಗ ಪೂಜೆ ಮಾಡಬೇಕು. ಸೊ ಪೂಜೆ ಮಾಡೋಕ್ಕೆ ಮುಂಚೆ ಸ್ವಲ್ಪ ಹೂವು ಎಲ್ಲ ಕಟ್ಟಬೇಕು. ದಾರ ಅಮ್ಮ ಸ್ನಾನ ಮಾಡ್ತಾಯಿದ್ದಾರೆ. ಸೊ ಬಂದು ಕೂಡಲೇ ದಾರ ಕೊಟ್ಟರೆ ಹೂವು ಎಲ್ಲ ಕಟ್ಟಿ ಪೂಜೆನ ಮಾಡಿಕೊಂಡು, ಇನ್ನು ನಮ್ಮನೆಗೂ ಹೋಗಿ ಅಲ್ಲಿ ಒಂದು ಸ್ವಲ್ಪ ಟೆರೆಸ್ ಎಲ್ಲ ಕ್ಲೀನ್ ಮಾಡಿಕೊಂಡು, ಫ್ಲವರ್ ಗಿಡ ಎಲ್ಲನೂ ಕ್ಲೀನ್ ಮಾಡಿಬಿಟ್ಟು, ಸೊ ಯಾವ ರೀತಿ ಇರುತ್ತೆ, ಸೊ ಒಟ್ಟಿನಲ್ಲಿ ಇವತ್ತಿನ ಒಂದು ಫುಲ್ ವಿಡಿಯೋ, ಇವತ್ತಿನ ಒಂದು ಡೈಲಿ ಮನೇಲಿರೋಂಥ ವಿಡಿಯೋನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ಇವತ್ತು ಫುಲ್ ಕೆಲಸ ಆಯಿತು, ಎಲ್ಲ ಕೆಲಸನ ಮುಗಿಸಿದೆ ಬೆಳಿಗ್ಗೆಯಿಂದ. ಮಕ್ಕಳು ನೋಡಿ ಹೆಂಗೆಲ್ಲ, ನಾನು ಹೋಗಿಲ್ಲ ಅಂತ. ಇವತ್ತು ನಮ್ಮ ಅಂಗಡಿ ಲೀವ್ ಇದೆ, ಗುರುವಾರ ತಿಂಗಳಿಗೊಂದು ರಜೆ ಇರುತ್ತೆ. ಸೊ ಅವರು ನಾನು ಮನೇಲಿದ್ದೀನಿ ಅಂತ ಮನೇಲಿದ್ದಾರೆ. ಹಾಗೆ ಕಾಫಿ ಮಾಡ್ತಾಯಿದ್ದೀನಿ, ಕಾಫಿ ಕುಡಿತೀನಿ ಸ್ವಲ್ಪ. ನೋಡಿ ಇಲ್ಲಿ ಕ್ಲೀನ್ ಮಾಡಿದ್ದೀನಿ, ಮತ್ತೆ ಗಲೀಜು ಮಾಡ್ತಾವ್ರೆ. ಪೂಜೆ ಮಾಡಬೇಕು ಇವಾಗ. ಪೂಜೆದು ಒಂದು ಸ್ವಲ್ಪ ಕ್ಲೀನ್ ಮಾಡಿ ಪೂಜೆ ಮಾಡ್ತೀನಿ. ಮನೆಯೆಲ್ಲ ಒರೆಸಿ ಆಚೆ ರಂಗೋಲಿ ಎಲ್ಲ ಆಯಿತು. ಇದೆಲ್ಲ ಕ್ಲೀನ್ ಮಾಡಿ ಈ ರೀತಿಯಾಗಿ ಬಾಕಲೆಲ್ಲ ಕ್ಲೀನ್ ಮಾಡಿ ರಂಗೋಲಿ ಹಾಕಿದ್ದೀನಿ. ಸೊ ಬನ್ನಿ ಇವಾಗ ಪೂಜೆ ಮಾಡಿಬಿಡೋಣ. ಎಲ್ಲ ಮನೆ ನೋಡಿ ಕಡಲೆ ಬೀಜ ತಿಂತಾ ಕೂತವ್ರೆ. ನೋಡಿ ಇಲ್ಲಿ ಹೂವು ಇಟ್ಟಿದ್ದೀನಿ, ಇದನ್ನು ಕಟ್ಟಬೇಕು. ಬನ್ನಿ ಫ್ರೆಂಡ್ಸ್, ಮತ್ತು ಫಸ್ಟು ಕಾಫಿ ಮಾಡಿ ಕುಡಿದ್ಬಿಟ್ಟು ಮತ್ತು ಬ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ಸೊ ಬೆಳಿಗ್ಗೆ ಉಪ್ಪಿಟ್ಟು ಮಾಡಿದ್ದೆ, ಆ ಬ್ಲಾಗ್ನ ನಾನು ಡೈಲಿ ಬ್ಲಾಗಲ್ಲಿ ಶೇರ್ ಮಾಡ್ಕೊಂಡಿರ್ತೀನಿ ನೋಡಿ. ಇವಾಗ ಬಿಸಿ ಅನ್ನ, ಹಾಗೆ ಮೊಸರಿದೆ, ಅವರೆಕಾಳು ಸಾಂಬಾರು ಇದೆ, ಹಾಗಾಗಿ ಅನ್ನ ಮಾಡ್ಕೊಂಡಿದ್ದೀನಿ. ಸೊ ಫಸ್ಟ್ ಪೂಜೆ ಮಾಡಿಬಿಟ್ಟು ಆಮೇಲೆ ಊಟವನ್ನು ಮಾಡ್ಕೊಳ್ತೀನಿ. ಎಲ್ಲ ಕೆಲಸನ ಮುಗಿಸಿದ್ದೀನಿ, ಮನೆಯದು ಯಾವ ಕೆಲಸನೂ ಇಲ್ಲ. ಇವಾಗ ಪೂಜೆ ಮಾಡೋದೊಂದು ಬಾಕಿ ಇದೆ. ಸೊ ಎಲ್ಲ ಕೆಲಸ ಒಂದೊಂದಾಗಿ ಮಾಡಿಕೊಂಡು ಆಮೇಲೆ ನಮ್ಮ ಮನೆಗೆ ಹೋಗೋಣ.
ಎಲ್ಲರಿಗೂ ಕಾಫಿ ಮಾಡಿಕೊಟ್ಟು ಇವಾಗ ನಾನು ಕೂಡ ಕಾಫಿ ಮಾಡಿ ಕುಡಿದ್ಬಿಟ್ಟು ಇನ್ನು ಪೂಜೆ ಮಾಡಬೇಕು. ಸೊ ಪೂಜೆ ಎಲ್ಲ ಹಾರ ಎಲ್ಲ ಕಟ್ಟಿಟ್ಟಿದ್ದೀನಿ. ಇನ್ನು ಪೂಜೆ ಮಾಡಿದ್ರೆ ಇವತ್ತಿನ ಕೆಲಸ ಮುಗಿಯುತ್ತೆ.
ಸೊ ಪೂಜೆ ಕೂಡ ಆಯಿತು ನೋಡ್ಬೋದು ಫ್ರೆಂಡ್ಸ್. ಇವಾಗ ಈ ರೀತಿಯಾಗಿ ಪೂಜೆನ ಮಾಡಿದ್ದೀನಿ. ಎಲ್ಲ ಕ್ಲೀನ್ ಮಾಡಿ ಬೇರೆ ರಂಗೋಲಿ ಎಲ್ಲ ಹಾಕಿ ಈ ರೀತಿ ಪೂಜೆ ಕೂಡ ಆಯಿತು. ಸೊ ಬನ್ನಿ ಇವಾಗ ನಮ್ಮ ಮನೆಗೆ ಹೋಗಿ ಮತ್ತೆ ಬಾಕ್ಸ್ನ ಕಂಟಿನ್ಯೂ ಮಾಡ್ತೀನಿ. ಕರೆಂಟ್ ಹೋಗಿದೆ ನೋಡಿ. ಇವಾಗ ಊಟ ಮಾಡ್ತಾಯಿದ್ದೀನಿ. ರೈಸು ಹಾಗೆಯೇ ಅವರೆಕಾಳು ಸಾಂಬಾರಿತ್ತು, ಅದನ್ನೇ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಇವಾಗ ಬಿಸಿ ಮಾಡಿ ಊಟ ಮಾಡಿಕೊಂಡು ಇವಾಗ ನಮ್ಮ ಮನೆಗೆ ಹೋಗಿ ಸೊ ಅಲ್ಲೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಬರೋಣ ಅಂಥೇಳಿ. ಸೊ ನಮ್ಮ ಮನೆಗೆ ಬಂದು ಇವಾಗ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡ್ಬೋದು ಪೂಜೆ ಕೂಡ ಆಯಿತು. ಸೊ ಇವಾಗ ಬನ್ನಿ ಮನೆಗೆ ಹೋಗೋಣ. ಹಾಗೆ ಮತ್ತೆ ಸಾಯಂಕಾಲ ಆಯಿತು, ಇವತ್ತು 6 ಗಂಟೆ ಆಗ್ತಾ ಬಂತು. ಸೊ ಮನೆಗೆ ಹೋಗೋಣ ಅಷ್ಟೇ ಇವತ್ತಿನ ಬ್ಲಾಗ್ಸ್. ಮತ್ತು ಮನೆಗೆ ಹೋಗಿ ಏನು ಕೆಲಸ ಇದೆ ಏನಿಲ್ಲ ಅಂತೇಳಿ ನೋಡಿಕೊಂಡು ಸೊ ವಿಡಿಯೋನ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ನೋಡಿ ಈ ರೀತಿಯಾಗಿ ಪೂಜೆನ ಮಾಡಿದ್ದೀನಿ. ನೋಡಿ ಎಲ್ಲ ಪೂಜೆ ಕ್ಲೀನ್ ಎಲ್ಲ ಆಯಿತು. ಸೊ ಬನ್ನಿ ಇವಾಗ ಮನೆಗೆ ಹೋಗಿ ಬ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ಎಲ್ಲ ಒಂಥರ ಆಗಿಬಿಟ್ಟಿದೆ ನೋಡ್ಬೋದು. ಇದೆಲ್ಲ ಕ್ಲೀನ್ ಮಾಡೋದಕ್ಕೆ ಟೈಮೇ ಸಿಗ್ತಾಯಿಲ್ಲ. ಇದೆಲ್ಲ ಕ್ಲೀನ್ ಮಾಡಿ ಕಟ್ಟಿಡಬೇಕು. ಸೊ ಯಾವಾಗ ಕಟ್ಟಿಡ್ತೀನೋ ಗೊತ್ತಿಲ್ಲ. ನೀರು ಬರ್ತಾಯಿಲ್ಲ, ಮೇನ್ ಮೋಟ್ರ್ ಏನೋ ಆಗಿದೆ.
ಟೆರೆಸ್ಗೆ ಬಂದೆ. ಟೆರೆಸ್ಗೆ ಬಂದರೆ ನನಗೆ ಆಶ್ಚರ್ಯ ಆಗೋಯ್ತು. ಇಲ್ಲಿ ನೋಡಿ ಬೆಳಕಿದ್ದಾಗ ಬಂದರೆ ಸೊ ನೋಡಿ ಎಲ್ಲ ನೀಟಾಗಿ ನೋಡಿಬಿಟ್ಟು ಹೋಗ್ಬೋದು ಗಿಡಗಳೆಲ್ಲನೂ. ನಾನು ಬಂದೆ ಹೀರೆಕಾಯಿ ಹಾಕಿದ್ದೆ. ಸೊ ಒಂದೇ ಒಂದು ಬಳ್ಳಿ ಬಂದಿತ್ತಲ್ಲ, ಸೊ ಇಷ್ಟೇ ಇಷ್ಟು ಬಳ್ಳಿಯಲ್ಲಿ ಇವಾಗ 2 ಕಾಯಿ ಬಿಟ್ಟಿದ್ದೆ ಹೀರೆಕಾಯಿ. ಅದನ್ನು ಎಲ್ಲ ಹಬ್ಸೋದು ಅಂತೇಳಿ ಒಂದು ದಪ್ಪ ಕೋಲಿರೋದನ್ನು ಹಾಕಿ ಅದ್ರ ಮೇಲೆ ಹಬ್ಬಿಸ್ಬೇಕು ಅಂತೇಳಿ ಸೊ ಹಂಗೆ ಹುಷಾರಾಗಿ ಇಟ್ಬಿಟ್ಟು ಬಂದಿದ್ದೀನಿ. ನೋಡಬೇಕು ಆ ಹೀರೆಕಾಯಿ ಬರುತ್ತಾ ಇಲ್ಲ ಉದುರೋಗುತ್ತೆ ಗೊತ್ತಿಲ್ಲ. ಸೊ 2 ಹೀರೆಕಾಯಿ ಬಂದಿದೆ. ಮತ್ತು ಇವಾಗ ಬೇಗ ಬಿಸಿಲಿಲ್ವಲ್ಲ, ಜಾಸ್ತಿ ಬೇಗ ಮಣ್ಣು ಒಣಗಲ್ಲ, ಹಾಗಾಗಿ ವಾರದಲ್ಲಿ 2 ದಿವಸ ಬಂದು ಮಾತ್ರ ನೀರು ಹಾಕ್ಬಿಟ್ಟು ಹೋಗ್ತೀನಿ. ಹಾಗೆ ಇಲ್ಲಿ ಹೂವು ಕೂಡ ಬಿಟ್ಟಿದೆ, ಕಾಕಡ ಹೂವು ನಾನು ಊರಿಂದ ತಂದಿದ್ದಿದ್ದು ಗಿಡ ಇದು. ಸೊ ಇದು ಎಲೆ ಪೂರ್ತಿ ಒಣಗಿ ಉದುರೋಗಿದೆ. ಸೊ ಬರೀ ಹೂವು ಮಾತ್ರ ಅಳಿಯುತ್ತೆ ಅಷ್ಟೇ. ಕಾಕಡ ಹೂವು ಎಷ್ಟು ಚೆನ್ನಾಗಿದೆ ಗೊತ್ತಾ, ದಪ್ಪ ದಪ್ಪ ಹೂವು ಆಗುತ್ತೆ, ಅರಳಿದ್ರೆ ಮಾತ್ರ ಇಷ್ಟಿಷ್ಟಾಗಲ ಹೂವು ಆಗುತ್ತೆ. ಹಾಗೆಯೇ ಅವರೆಕಾಯಿ ಹಾಕಿದ್ದೆ, ಅದು ಕೂಡ ಒಂದು 4-5 ಪೀಸ್ ಅವರೆಕಾಯಿ ಬಂದಿದೆ. ಒಂದು 4 ಅವರೆಕಾಯಿ ತೊಗೊಂಡು ಏನು ಮಾಡೋದಲ್ವ. ಸೊ ತುಂಬ ಇದೆಲ್ಲ ನೋಡಿಬಿಟ್ಟು ನಂಗೆ ಖುಷಿಯಾಗೋಯಿತು. ಸ್ವಲ್ಪ ನೀಟಾಗಿ ಹಾಕಿದ್ರೆ ಇನ್ನೂ ಚೆನ್ನಾಗಿ ಬೇರೆ ಬೇರೆ ತರಕಾರಿ ಎಲ್ಲನೂ ಬೆಳ್ಕೋಬೋದು. ಮಣ್ಣೆಲ್ಲನೂ ಸ್ವಲ್ಪ ಅಲ್ಲೇ ಇದ್ದು ಸ್ವಲ್ಪ ನೋಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ ಗಿಡಗಳೆಲ್ಲನೂ.
ಪಾಪು ಗಾಡಿಯಿಂದ ಆಟ ಆಡ್ತಾವನೆ ಗುಂಡ.
ಇನ್ನು ಗುರುವಾರ ವಿಡಿಯೋ ಏನು ಕಂಟಿನ್ಯೂ ಮಾಡಲಿಲ್ಲ. ಮತ್ತು ಶುಕ್ರವಾರ ಸಾಯಂಕಾಲ ನಾನು ಅಂಗಡಿಗೆ ಹೋಗ್ಬಿಟ್ಟು ಬಂದು ಮತ್ತು ಸಾಯಂಕಾಲ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇಲ್ಲಿ ಮೊನ್ನೆ ಅಂದರೆ ಗುರುವಾರ ಮನೇಲಿರೋ ದಿವಸ ಎಲ್ಲ ಬಟ್ಟೆನೂ ವಾಶ್ ಮಾಡಿ ಒಣಗಿಸಿದ್ದೆ. ಅಮ್ಮ ಒಣಗಿರೋದೆಲ್ಲ ಬಟ್ಟೆನೂ ಎತ್ತಿ ಮಡಚಿ ಸೋಫಾ ಮೇಲೆ ಇಟ್ಟಿರ್ತಾರೆ. ಇನ್ನು ನಾನು ನಮ್ಮ ನಮ್ಮ ಎಲ್ಲರೂ ಬಟ್ಟೆನ ಎತ್ಕೊಂಬಂದು ಅವ್ರವ್ರ ಜಾಗಕ್ಕೆ ಜೋಡಿಸ್ಬಿಟ್ಟೆ. ಈ ನಡುವೆ ಅಂತೂ ಬೀರು ಎಲ್ಲ ಏನು ಕ್ಲೀನ್ ಮಾಡಲ್ಲ ನಾನು.
और मैं लिख के आऊंगे और लिख के आऊंगे आओगे।
ಪಾಪು ಏನಂದರೆ ಸ್ಕೂಲಿಂದ ಬಂದು ಅಂಜಲಿಗೆ ಅವ್ರ ಅಕ್ಕನಿಗೆ ಹೋಮ್ವರ್ಕ್ ಮಾಡಿದೆಯಾ ಇಲ್ಲ ಅಂಥೇಳಿ, ಅಂದರೆ ಸ್ಟೂಡೆಂಟ್ಗೆ ಮಿಸ್ಗಳು ಈ ರೀತಿಯಾಗಿ ಕೇಳ್ತಾರೆ. ಸೊ ಬರ್ಕೊಂಬಂದಿಲ್ಲ ಅಂದರೆ ಇದೇ ರೀತಿ ಹೊಡಿತಾರೆ ಅಂಥೇಳಿ ಹೊಡೆದು ತೋರಿಸ್ತಾ ಇದ್ದೇನೆ ಸ್ಟಿಕ್ ತಗೊಂಡು. ಹಾಗೆ ಇವತ್ತು ನೈಟ್ಗೆ ನಾನು ದೋಸೆನ ಮಾಡ್ಕೊಂಡಿದ್ದೆ. ಸೊ ಮನೆಯಲ್ಲಿರೋ ದಿವಸ ದೋಸೆ ಮತ್ತು ಇಡ್ಲಿ ಮಾಡಿದ್ದೆ. ಸೊ ಇಡ್ಲಿ ಬ್ಲಾಗ್ನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಇವತ್ತೊಂದು ಸ್ಮಾಲ್ ಚಿಕ್ಕದಾಗಿರೋಂಥ ವಿಡಿಯೋನ, ಜಾಸ್ತಿ ವಿಡಿಯೋ ಏನು ಮಾಡ್ಕೊಂಡಿಲ್ಲ, ಇಷ್ಟೇ ಮಾಡ್ಕೊಂಡಿದ್ದು ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗೆ ಚಟ್ನಿ, ದೋಸೆ ಈ ಥರ ಆಗಿತ್ತು. ಇವತ್ತೇನು ಅಡುಗೆ ರೆಸಿಪೀಸ್ ಕೂಡ ಏನು ಶೇರ್ ಮಾಡಿಲ್ಲ. ಸೊ ಇವತ್ತಿನ ಒಂದು ಸಿಂಪಲ್ ಡೇ ರೂಟೀನ್ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಮತ್ತು ನಾಳೆ ಇನ್ನೊಂದು ವಿಡಿಯೋಗೆ ಸಿಗೋಣ ಫ್ರೆಂಡ್ಸ್. ಬಾಯ್.